ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋಂದಿಗೆ ಬಂದಿದ್ದೀನಿ. ಸುಮಾರು ಜನ ಕಾಮೆಂಟ್ ಮಾಡಿದರು, ಒಟ್ಟಿಗೆ ನಿಮ್ಮ ಮನೆಯಲ್ಲಿರುವ ಹೂವಿನ ಕಲೆಕ್ಷನ್ಗಳನ್ನ ತೋರಿಸಿ ಹೂವಿನ ಗಿಡಗಳದ್ದು ಅಂತ. ಇವತ್ತು ಆ ವಿಡಿಯೋನ ತೊಗೊಂಡು ಬಂದಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome back to Gardening with Preeti. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಯೆಲ್ಲೋ ಕಲರ್ ದಾಸವಾಳ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುವಂಥ ದಾಸವಾಳ ಇದು. ಅದ್ರ ಮೇಂಟೆನೆನ್ಸು ಅದೇ ರೀತಿ ಮಾಡಬೇಕಾಗುತ್ತೆ. ಕೆಲವೊಂದು ಫರ್ಟಿಲೈಸರ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ರೆಫರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುವಂಥ, ತುಂಬ ಬ್ಯೂಟಿಫುಲ್ ಆಗಿರುವಂಥ ಗಿಡ ನನ್ನಲ್ಲಿದೆ. ಸೊ ಇದಾದ ಮೇಲೆ ಬಟನ್ ರೋಸ್. ಈ ಬಟನ್ ರೋಸಲ್ಲಿ ಸುಮಾರು ಕಲರ್ಸ್ ಬರುತ್ತೆ ನಿಮಗೆ. ಇದನ್ನು ನಾನು ನರ್ಸರಿಯಿಂದ ಎಷ್ಟು ಒಂದು 100 ರುಪೀಸ್ಗೇನೋ ತಂದಿದ್ದು, ಸುಮಾರು ವರ್ಷಗಳೇ ಆಗೋಯ್ತು ಇದು ನನ್ನ ಹತ್ರ ಇದ್ದು. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುತ್ತೆ, ಗೊಂಚಲು ಗೊಂಚಲಾಗಿ ಹೂಗಳನ್ನ ಕೊಡುವಂಥದ್ದು ಬಟನ್ ರೋಸ್. ಬಟ್ ಸೈಜಲ್ಲಿ ತುಂಬ ಕಡಿಮೆ, ಚಿಕ್ಕದಾಗಿದ್ದರೂ ಕೂಡ ತುಂಬ ಚೆನ್ನಾಗಿ ಹೂಗಳನ್ನ ಕೊಡುವಂಥದ್ದು. ಇದೊಂದು ನಾನು ಗಿಡನ ಇಟ್ಕೊಂಡಿದ್ದೀನಿ. ಸೊ ಇದನ್ನು ನೋಡ್ತಾ ಇದ್ದೀರಾ ನೀವು, ಯೆಲ್ಲೋ ಕಲರ್ ರೋಸ್. ಇದು ತುಂಬ ಹೂಗಳನ್ನ ಕೊಡುವಂಥದ್ದು, ದೊಡ್ಡದಾಗಿರುತ್ತೆ ಹೂಗಳು. ಹಾಗೆಯೇ ಇದನ್ನು ಕೂಡ ನಾನು ನರ್ಸರಿಯಿಂದ ತಂದಿದ್ದು. ಇದು 100 ರುಪೀಸು 80 ರುಪೀಸ್ಗೆ ನಾನು ತಂದಿದ್ದು. ವರ್ಷ ಪೂರ್ತಿ ಈ ಗಿಡ ಹೂಗಳನ್ನ ಕೊಡ್ತಾನೇ ಇರುತ್ತೆ. ನೀವು ನಿಮ್ಮ ಗಾರ್ಡನಲ್ಲಿ ಗುಲಾಬಿ ಹೂಗಳನ್ನ ಆ್ಯಡ್ ಮಾಡ್ಕೋಬೋದು, ತುಂಬ ಈಸಿ ಮೇಂಟೆನೆನ್ಸ್ ಆಗಿರುತ್ತೆ. ಅದಾದ ಮೇಲೆ ನಿಮಗೆ ವಿಂಕಾ ಅನ್ನೋದು ಸುಮಾರು 60 to 70 ಕಲರ್ಸಲ್ಲಿ ಸಿಗುತ್ತೆ. ನನ್ನ ಹತ್ರ ಒಂದು 7-8 ಕಲರ್ ಇದೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ಹೂಗಳನ್ನ ಬಿಡುವಂಥದ್ದು. ಇನ್ನು ನೆಕ್ಸ್ಟ್ ಬಂದು ಈ ಗಿಡ ಯಾವುದಂತಂದರೆ ಈ 7 o'clock ಅಂತ ನಾವು ಕರಿತೀವಿ. ಇದರಲ್ಲಿ ಒಂದು 7-8 ಕಲರ್ಸ್ ಇದೆ. ಈಗ ಸದ್ಯಕ್ಕೆ ಹೂ ಬಿಟ್ಟಿರೋದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯೆಲ್ಲೋ ಕಲರು ಮತ್ತು ಆರೆಂಜ್ ಕಲರು ಒಂದೇ ಪಾಟಲ್ಲಿ ಹಾಕಿದ್ದೀನಿ. ಇದು ಡೈಲಿ ಹೂಗಳನ್ನ ಕೊಡ್ತಾನೆ ಇರುತ್ತೆ. ಇದನ್ನು ದೇವ್ರಿಗೆ ಏರ್ಸೋಕ್ಕಾಗಲಿ, ಹಾಗೆ ನೀವು ಬೇರೆ ಯಾವ ಯೂಸಕ್ಕೂ ಆಗೋದಿಲ್ಲ. ಸುಮ್ಮನೆ ಆರ್ನಾಮೆಂಟಲ್ ಆಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಗಾರ್ಡನ್ಗಂತ ಹಾಕುವಂಥ ಗಿಡಗಳಿದು. ನಿಮಗೆ ಡೈಲಿ ಹೂಗಳನ್ನ ಬೇಕು, ನಿಮ್ಮ ಗಾರ್ಡನ್ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿರಬೇಕು ಅಂತಂದರೆ ಈ ಗಿಡಗಳನ್ನ ನೀವು ಆ್ಯಡ್ ಮಾಡ್ಕೊಳ್ಳೇಬೇಕು. ಈಸಿ ಮೇಂಟೆನೆನ್ಸ್, ಇದಕ್ಕೆ ಏನೂ ನೀವು ಫರ್ಟಿಲೈಸರ್ ಮಾಡಬೇಕು ಅನ್ನೋದೇ ಇಲ್ಲ. ವರ್ಷಕ್ಕೆ ಒಂದು ಸಲ ಅಥವಾ 2 ಸಲ ನೀವು ಫರ್ಟಿಲೈಸ್ ಮಾಡಿದರೆ ಸಾಕು. ಇನ್ನು ನೆಕ್ಸ್ಟ್ ಬಂದು ಇನ್ನೊಂದು ದಾಸವಾಳ ಗಿಡನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಪಿಂಕಿಶ್ ಮತ್ತು ರೆಡ್ಡಿಶಲ್ಲಿ ಎರಡು ಮಿಕ್ಸ್ ಆಗಿರುವಂಥದ್ದು. ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತಾ ಇದೆ. ಇದು ಸುಮಾರು ವರ್ಷಗಳ ಹಿಂದೆಯೇ ನಾನು ತೊಗೊಂಡು ಬಂದಿರೋ ಅಂಥದ್ದು. ನಿಮಗೆ ಮಿನಿಮಮ್ ದಿನಕ್ಕೆ 1 ಅಥವಾ 2 ಹೂಗಳನ್ನ ಈ ದಾಸವಾಳ ಗಿಡಗಳು ಕೊಡ್ತಾನೇ ಇರುತ್ತೆ. ಸೊ ನೀವೇನು ಮಾಡಬೇಕು ಅಂತಂದರೆ ಒಂದು 5 ರಿಂದ 6 ದಾಸವಾಳ ಗಿಡಗಳನ್ನ ತೊಗೊಂಡು ಬಂದು ನರ್ಸರಿಯಿಂದ ಹಾಕಿದರೆ ಸಾಕು. ಅದು ದೊಡ್ಡದಾದಂಗೆ ನೀವು ಕಟಿಂಗಿಂದ ಕೂಡ ಬೇರೆ ಪಾಟ್ಗಳಲ್ಲೂ ಹಾಕಿದರೆ ಅದು ಕೂಡ ತುಂಬ ಚೆನ್ನಾಗಿ ಬರುವಂಥದ್ದು. ಇನ್ನು ಕನಕಾಂಬರ ಇಷ್ಟು ಚಿಕ್ಕ ಗಿಡದಲ್ಲಿ ಅಂತಂದರೆ ಇದು ಒಂದು ಅರ್ಧ ಫೂಟ್ ಇರ್ಬೋದು, ಅಂತಂದರೆ ಒಂದು ಚಿಕ್ಕ ಪಾಟಲ್ಲಿ ಹಾಕಿರೋವಂಥದ್ದು. ನಾನು ತುಂಬ ದೊಡ್ಡ ಗಿಡ ಏನಲ್ಲ, ಆದರೂ ಕೂಡ ಇದು ತುಂಬ ಚೆನ್ನಾಗಿ ಹೂಗಳನ್ನ ಕೊಡ್ತಾ ಇರುತ್ತೆ. ಯಾವಾಗ್ಲೂ ಈ ಗಿಡದಲ್ಲಿ ಹೂಗಳು ಇದ್ದೇ ಇರುತ್ತೆ. ತುಂಬ ಚೆನ್ನಾಗಿ ಹೂಗಳನ್ನ ಕೊಡುವಂಥದ್ದು. ಇಲ್ಲಿ ನೋಡ್ತಾ ಇದ್ದೀರಾ, ಕೆಲವೊಂದು ಫರ್ಟಿಲೈಸರ್ನ ನಾನು ಎಲ್ಲ ಹೂವಿನ ಗಿಡಗಳಿಗೂ ಹಾಕ್ತಾನೇ ಇರ್ತೀನಿ. ಇದಾದಮೇಲೆ ಮೇನಾಗಿ ಬಂದಿರುವಂಥದ್ದು ಜಾಸ್ಮಿನ್. ಈ ಮಲ್ಲಿಗೆ ಗಿಡದಲ್ಲಿ ಸುಮಾರು ವೆರೈಟಿಗಳಿದೆ. 2 ಸುತ್ತು ಮಲ್ಲಿಗೆ, 3 ಸುತ್ತು ಮಲ್ಲಿಗೆ, 7 ಸುತ್ತು ಮಲ್ಲಿಗೆ ಅಂತ ಏನು ಹೇಳ್ತಾರೆ, ಇದು 3 ಸುತ್ತಿನ ಮಲ್ಲಿಗೆ ಇದು. ಸೊ ಇದು ಏನು ಮಾಡುತ್ತೆ ಅಂತಂದರೆ, ಒಂದು ಸಲ ನೀವು ಇದರಿಂದ ಹೂಗಳನ್ನ ತೊಗೊಂಡಾದ್ಮೇಲೆ ಇದನ್ನು ಸ್ವಲ್ಪ ಮೇಲ್ಗಡೆ ಚೂಟಿ ತೆಗೆದುಬಿಡಬೇಕು, ಅಂತಂದರೆ ಪಿಂಚಿಂಗ್ ಮಾಡಿಬಿಡಬೇಕು. ಆವಾಗ ಏನಾಗುತ್ತೆ, ಹೊಸ ಬ್ರಾಂಚ್ಗಳು ಬಂದು ಮತ್ತೆ ಹೂಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವೊಬ್ಬರು ಹೇಳ್ತಾರೆ ಮಲ್ಲಿಗೆ ಗಿಡ ಈ ಬೇಸಿಗೆಯಲ್ಲಿ ಮಾತ್ರ ಹೂಗಳನ್ನ ಕೊಡುವಂಥದ್ದು ಅಂತ, ಅದು ಸುಳ್ಳು. ಮಲ್ಲಿಗೆ ಗಿಡನೂ ಕೂಡ ವರ್ಷ ಪೂರ್ತಿ ಹೂಗಳನ್ನ ಕೊಡುತ್ತೆ. ಬಟ್ ಅದರ ಆರೈಕೆ ಚೆನ್ನಾಗಾಗಿರಬೇಕು. ಅಂತಂದರೆ ನಾವು ಕೊಡುವಂಥ ಫರ್ಟಿಲೈಸರ್ಗಳಿಂದ ಅದು ಸ್ಟಿಮ್ಯುಲೇಟ್ ಮಾಡುತ್ತೆ. ಹಾಗೆಯೇ ಹೂಗಳು ಬರೋಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹೂಗಳು ಒಂದು ಹೂವಿನ ಗಿಡ ಹೂ ಬಿಡಬೇಕಾದ್ರೆ ತುಂಬ ಎನರ್ಜಿ ಬೇಕಾಗುತ್ತೆ. ಆ ಎನರ್ಜಿ ನಾವು ಫರ್ಟಿಲೈಸರ್ ಥ್ರೂ ಕೊಟ್ಟಾಗ ತುಂಬ ಚೆನ್ನಾಗಿ ಹೂಗಳು ಬರುವಂಥದ್ದು. ಇನ್ನೂ ಒಂದು 2-3 ಮಲ್ಲಿಗೆ ಹೂಗಳಿದ್ದ ಗಿಡಗಳು ನನ್ನ ಹತ್ರ ಇದೆ. ಬಟ್ ಅದು ಯಾವುದು ಈಗ ಸದ್ಯಕ್ಕೆ ಹೂ ಬಿಡದೇ ಇರೋ ಕಾರಣ ನಾನು ಅದನ್ನು ನಿಮಗೆ ತೋರಿಸ್ತಾ ಇಲ್ಲ. ಎಷ್ಟು ಹೂಗಳು ಬಿಟ್ಟಿದೆ ಗಾರ್ಡನ್ನಲ್ಲಿ ಅದನ್ನು ಮಾತ್ರ ನಿಮಗಿಲ್ಲಿ ನಾನು ಇವತ್ತು ತೋರಿಸ್ತಾ ಇರುವಂಥದ್ದು. ತುಂಬ ಚೆನ್ನಾಗಿ ಸ್ಮೆಲ್ ಬರುತ್ತೆ ಇದು. ಎಷ್ಟು ಫ್ರೇಗ್ರೆನ್ಸ್ ಇರುತ್ತೆ ಅಂದರೆ ಈ ಹೂಗಳು ಅರಳಿದಾಗ ಬಾಲ್ಕನಿಯಲ್ಲಿ ನಿಲ್ಲೋದೇ ಒಂದು ಖುಷಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಷ್ಟು ಫ್ರೇಗ್ರೆನ್ಸ್ ಫುಲ್ ಆಗಿರುತ್ತೆ ಇದು. ಸೊ ನೀವು ನಿಮ್ಮ ಗಾರ್ಡನಲ್ಲಿ ಮಲ್ಲಿಗೆ ಗಿಡನ ಆ್ಯಡ್ ಆನ್ ಮಾಡ್ಕೋಬೋದು. ಇದು ನಿಮಗೆ ನರ್ಸರಿಲಿ ಒಂದು 60ರಿಂದ 70 ರೂಪಾಯಿಗೆ ಸಿಗುವಂಥದ್ದು. ನಾನು ಒಂದು 60 ರುಪೀಸಲ್ಲಿ ತೊಗೊಂಡು ಬಂದು ಇದನ್ನು ಹಾಕಿರುವಂಥದ್ದು. ಸೊ ಇದರಲ್ಲೇ ಸುಮಾರು ವೆರೈಟಿ ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ತೊಗೊಂಬಂದು ನಿಮ್ಮ ಗಾರ್ಡನಲ್ಲಿ ಆ್ಯಡ್ ಮಾಡ್ಕೊಳ್ಳಿ. ಇದಾದಮೇಲೆ ಈಗ ಇಷ್ಟೊತ್ತು ನಾನು ತೋರಿಸಿರುವಂಥದ್ದು ದಾಸವಾಳ, ಸಿಂಗಲ್ ಪೆಟಲ್ಸ್ ದಾಸವಾಳನ ತೋರಿಸ್ತಾ ಇದ್ದೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಡಬಲ್ ಪೆಟಲ್ಸ್ ಅಂತ. ಇದು 2 ಸುತ್ತು ನಿಮಗೆ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಒಂಥರ ರೋಸ್ ಟೈಪೇ, ರೋಸ್ ಫುಲ್ಲು ನಿಮಗೆ ಅರಳಿದಾಗ ಯಾವ ರೀತಿ ಕಾಣಿಸುತ್ತೆ ಅದೇ ರೀತಿ ಇದ್ರದ್ದು ಶೇಪ್ ಅದೇ ರೀತಿ ಬರುವಂಥದ್ದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಕೂಡ ನಿಮ್ಮ ಗಾರ್ಡನಲ್ಲೇ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆಯೇ ಇದು ನಾನು ಕಾರ್ ತೊಗೊಂಡಾಗ ಗಿಫ್ಟಾಗಿ ತಂದಿರುವಂಥದ್ದು ಒಂದು ಹೂವಿನ ಗಿಡ ಕೊಟ್ಟಿದ್ದರು. ಸೊ ಅದನ್ನು ನಾನು ಒಂದು ಚಿಕ್ಕ ಪಾಟ್ಗೆ ಹಾಕ್ತಾ ಇದ್ದೆ. ಇದು 12 ತಿಂಗಳು ಹೂ ಬಿಡುತ್ತೆ. ತುಂಬ ಚೆನ್ನಾಗಿದೆ ಇದು. ಒಂಥರ ಕಲರ್ಫುಲ್ಲಾಗಿ ಒಂಥರ ಇದು ಕೂಡ ತುಂಬ ಈಸಿ ಮೇಂಟೆನೆನ್ಸ್. ಇದಕ್ಕೆ ಯಾವುದೇ ರೀತಿಯಾದಂಥ ನಾನು ಫರ್ಟಿಲೈಸರ್ ಆಗಲಿ ಯಾವುದೇ ಕೇರ್ ಅಂತ ಮಾಡೋದಿಲ್ಲ. ಅದಾಗಿಯೇ ಎಷ್ಟೋ ಹೂಗಳನ್ನ ಬಿಡುತ್ತೆ. ಇದ್ರದ್ದು ಇನ್ನೊಂದು ವಿಶೇಷತೆ ಏನಂತಂದರೆ ಇಷ್ಟು ಚಿಕ್ಕ ಗಿಡದಲ್ಲೇ ಹೂಗಳನ್ನ ಬಿಡೋಕ್ಕೆ ಸ್ಟಾರ್ಟ್ ಮಾಡುವಂಥದ್ದು. ಆಮೇಲೆ ಇಲ್ಲೊಂದು ನೋಡ್ತಾ ಇದ್ದೀರಾ ನೀವು, ಬೇಬಿ ಪಿಂಕ್ ದಾಸವಾಳ ನನ್ನಲ್ಲಿರುವಂಥದ್ದು. ಇದು ಕೂಡ ತುಂಬ ಚೆನ್ನಾಗಿದೆ ಕಲರ್. ಇದು ಎಷ್ಟು ಹೂಗಳನ್ನ ಕೊಡುತ್ತೆ ಅಂತಂದರೆ ಪ್ರತಿಯೊಂದು ಬ್ರ್ಯಾಂಚಲ್ಲೂ ನಿಮಗೆ 5ರಿಂದ 6 ಮೊಗ್ಗುಗಳು ಇದ್ದೇ ಇರುತ್ತೆ. ಡೈಲಿ 1 ಅಥವಾ 2 ಹೂಗಳನ್ನ ಇದು ಕೊಡ್ತಾನೆ ಇರುತ್ತೆ. ನಾನು ಅದನ್ನೇ ಯಾವುದೇ ಮಾರ್ಕೆಟಿಂದ ಹೂಗಳನ್ನ ತೊಗೊಂಡು ಬರೋದಿಲ್ಲ ನಾನು ದೇವ್ರಿಗೆ ಏರ್ಸೋಕ್ಕೆ. ನನ್ನ ಗಾರ್ಡನಲ್ಲಿ ಚಿಕ್ಕ ಪುಟ್ಟ ಹೂಗಳು ಏನು ಬಿಡುತ್ತೆ ಅದನ್ನೇ ನಾನು ದೇವರಿಗೆ ಡೈಲಿ ಹಾಕೋದು. ಸೊ ಇದಾದ ಮೇಲೆ ಈ ಒಂದು ಪರ್ಟಿಕ್ಯುಲರ್ ದಾಸವಾಳನ ನಾನು ನನ್ನ ಫ್ರೆಂಡ್ ಮನೆಯಲ್ಲಿ ಕಟಿಂಗಿಂದ ತೊಗೊಂಡು ಬಂದು ಬೆಳೆಸಿರುವಂಥದ್ದು. ಏನು ಸಖತ್ತಾಗಿದೆ ಅಂದರೆ ಇದು ನನಗೆ ಪರ್ಸ್ನಲಿ ನನ್ನ ಗಾರ್ಡನಲ್ಲಿ ನನ್ನ ಹೂವಿನ ಕಲೆಕ್ಷನ್ಗಳಲ್ಲಿ ಇದು ಮೋಸ್ಟ್ ಫೇವ್ರೇಟ್ ಅಂತಲೇ ಹೇಳ್ಬೋದು. ಬರೀ ಕಟ್ಟಿಂಗಿಂದ ತಂದು ಬೆಳೆಸಿರುವಂಥದ್ದು. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಅಂದರೂ ಅಷ್ಟು ಚೆನ್ನಾಗಿ ಹೂಗಳನ್ನ ಕೊಡುತ್ತೆ. ಆಮೇಲೆ ಇದು ಡಬಲ್ ಕಲರಲ್ಲಿರುವಂಥದ್ದು. ಈ ರೀತಿಯಾದಂಥ ದಾಸವಾಳನ ನಿಮಗೆ ಈಸಿಯಾಗಿ ನಿಮ್ಮ ಹತ್ತಿರ ಇರುವಂಥ ನರ್ಸರಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ಇದನ್ನು ಕಸಿ ಮಾಡಿನೂ ತಂದು ಇಟ್ಟಿರ್ತಾರೆ. ಸೊ ಆ ರೀತಿಯಾದಂಥ ಡಬಲ್ ಕಲರ್ಡ್ ತುಂಬ ಚೆನ್ನಾಗಿರುವಂಥ ದಾಸವಾಳ ಇನ್ನೂ ಬೇರೆ ಬೇರೆ ಕಲರ್ಗಳಲ್ಲಿ ನಿಮಗೆ ಸಿಗುವಂಥದ್ದು. ಸೊ ನೀವು ಕೂಡ ಈ ರೀತಿಯಾದಂಥ ಡಬಲ್ ಕಲರ್ನ ನಿಮ್ಮ ಗಾರ್ಡನಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಇನ್ನೊಂದು ಮಲ್ಲಿಗೆ ಗಿಡ ಇದು. ಇದರಲ್ಲಿ ಎಲೆಗಳಿಗಿಂತ ಹೂಗಳೇ ಜಾಸ್ತಿ ಇದೆ, ಮೊಗ್ಗುಗಳೇ ಜಾಸ್ತಿ ಇದೆ. ನೋಡ್ತಾ ಇದ್ದೀರಾ ನೀವು ಎಷ್ಟು ಚೆನ್ನಾಗಿ ಹೂಗಳನ್ನ ಕೊಡುತ್ತೆ ಅಂತಂದರೆ ಎಲ್ಲ ಹೂವಿನ ಗಿಡಗಳು ಚೆನ್ನಾಗೇ ಹೂಗಳನ್ನ ಕೊಡುವಂಥದ್ದು. ಬಟ್ ನಮ್ಮ ಸ್ವಲ್ಪ ಎಫರ್ಟ್ ಅದಕ್ಕೆ ಬೇಕಾಗುತ್ತೆ. ಅಂದರೆ 15 ದಿನಕ್ಕೊಂದು ಸಲ ನಾವು ಫರ್ಟಿಲೈಸರ್ನ ಮಾಡೋದು ಮಲ್ಲಿಗೆ ಗಿಡಕ್ಕೆ, ಅಥವಾ ನಿಮ್ಗೆ ಆಗಿಲ್ಲ ಅಂತಂದರೆ ತಿಂಗಳಿಗೆ ಒಂದು ಸಲ ಫರ್ಟಿಲೈಸ್ ಮಾಡಿದರೂ ಸಾಕು. ಸೊ ನೋಡಿದ್ರಲ್ಲ, ಇವತ್ತು ನಾನು ಇಷ್ಟು ಗಾರ್ಡನಲ್ಲಿರುವಂಥ ಹೂಗಳು ಬಿಟ್ಟಿರುವಂಥ ಗಿಡಗಳನ್ನ ತೋರಿಸಿದ್ದೀನಿ. ಇನ್ನೂ ಕೆಲವೊಂದಿದೆ, ಅದನ್ನು ಪಾರ್ಟ್ 2 ಅಂತ ಮಾಡಬೇಕಂತಿದ್ದೀನಿ. ಸೊ ಆವಾಗ ಇನ್ನೂ ಉಳಿದಿರುವಂಥ ಗಿಡಗಳನ್ನ ತೋರಿಸ್ತೀನಿ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ thank you and bye.